ನಮಸ್ಕಾರ ಆತ್ಮೀಯರೇ, news diary ಗೆ ಸ್ವಾಗತ. ನಟಿ ಸಂಜನಾ ಬುರ್ಲಿ ಅಂದ್ರೆ ಬಹುತೇಕರಿಗೆ ಗೊತ್ತಾಗಲ್ಲ. ಅದೇ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನ ಸ್ನೇಹ ಅಂದ್ರೆ ಗುರುತು ಹಿಡಿಯದೇ ಇರೋರೇ ಇಲ್ಲ. ಅಷ್ಟರ ಮಟ್ಟಿಗೆ ಈ ಧಾರಾವಾಹಿಯಿಂದ ಹಲವರು ಫೇಮಸ್ ಆಗಿದ್ದಾರೆ. ಅವರಲ್ಲಿ ನಟಿ ಸಂಜನಾ ಬುರ್ಲಿ ಕೂಡ ಒಬ್ರು. ಆತ್ಮೀಯರೇ, ನಟಿ ಸಂಜನಾ ಕೇವಲ ಸ್ನೇಹ ಆಗಿ ಮಾತ್ರ ಬಹುತೇಕರಿಗೆ ಗೊತ್ತು. ಇವರ ಬಣ್ಣದ ಬದುಕಿನ ಬಗ್ಗೆ ಹುಡುಕಿದ್ರೆ ಒಂದಿಷ್ಟು ಮಾಹಿತಿ ಅಲ್ಲೋ ಇಲ್ಲೋ ಸಿಗುತ್ತೆ. ಅದೇ ಇವರ ವೈಯಕ್ತಿಕ ಜೀವನದ ಬಗ್ಗೆ ಬಹುತೇಕರಿಗೆ ಗೊತ್ತಿಲ್ಲ. ಕಾಲೇಜ್ ಓದುವಾಗ್ಲೇ ಬಣ್ಣದ ಬದುಕಿಗೆ ಬಂದಿದ್ ಹೇಗೆ, ಸಿನಿಮಾ ನಟಿಯಾಗಿ ಧಾರಾವಾಹಿಯನ್ನ ಆಯ್ಕೆ ಮಾಡ್ಕೊಂಡಿದ್ಯಾಕೆ, ಇದೆಲ್ಲದರ ಬಗ್ಗೆ ಸ್ವತಃ ಸಂಜನಾ ಅವರೇ ಮಾತನಾಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ ಸಂಜನಾ ಕಿರುತೆರೆ ವೀಕ್ಷಕರಿಗೆ ಪರಿಚಯ ಆಗಿದ್ದು ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಮೂಲಕ. ಆದ್ರೆ ಈ ಧಾರಾವಾಹಿಯಲ್ಲಿ ನಟಿಸೋದಿಕ್ಕೂ ಮೊದಲೇ ಲಗ್ನ ಪತ್ರಿಕೆ ಅನ್ನೋ ಸೀರಿಯಲ್ನಲ್ಲಿ ನಟಿಸಿದ್ರು. ಇದು ಅವರ ಮೊದಲ ಧಾರಾವಾಹಿ. ಕಾರಣಾಂತರಗಳಿಂದ ಆ ಸೀರಿಯಲ್ ಹೆಚ್ಚು ದಿನ ಪ್ರಸಾರ ಆಗ್ಲಿಲ್ಲ. ಈ ಧಾರಾವಾಹಿಯಲ್ಲಿನ ಪಾತ್ರ ಪ್ರೇಕ್ಷಕರನ್ನ ತಲುಪೋ ಮುನ್ನವೇ ಬಹಳ ಬೇಗ ಪ್ರಸಾರ ನಿಲ್ಲಿಸಿತ್ತು. ನಂತರ ಧಾರಾವಾಹಿಯಲ್ಲಿ ನಟಿಸೋದು ಬೇಡ, ವಿದ್ಯಾಭ್ಯಾಸದ ಕಡೆ ಗಮನ ಕೊಡೋಣ ಅಂತ ತೀರ್ಮಾನ ಮಾಡಿದ್ರು. ಯಾಕೋ ಮಾಡಿದ ಮೊದಲ ಧಾರಾವಾಹಿಯೇ ಅರ್ಧಕ್ಕೆ ನಿಂತೋಯ್ತಲ್ಲ ಅನ್ನೋ ಬೇಸರ ತುಂಬಾನೇ ಕಾಡಿತ್ತು. ಹೀಗಾಗಿ ಓದಿನ ಕಡೆ ಗಮನ ಕೊಟ್ಟಿದ್ರು. ಆದ್ರೆ ಇವರು ಬಣ್ಣದ ಲೋಕದಿಂದ ದೂರ ಆಗ್ತೀನಿ ಅಂದ್ರು ಬಣ್ಣದ ಲೋಕ ಮಾತ್ರ ಇವರನ್ನ ಬಿಡ್ಲಿಲ್ಲ. ಸುಮಾರು ಮೂರು ತಿಂಗಳ ನಂತರ ನಿರ್ದೇಶಕ ಆರೂರು ಜಗದೀಶ್ ಫೋನ್ ಮಾಡ್ತಾರೆ. ಪುಟ್ಟಕ್ಕನ ಮಕ್ಕಳು ಅನ್ನೋ ಧಾರಾವಾಹಿ ಮಾಡ್ತಾ ಇದ್ದೀವಿ, ಆ ಸೀರಿಯಲ್ನಲ್ಲಿ ನಟಿಸುವಂತೆ ಹೇಳಿದ್ರು. ಕೊರೋನಾ ಹೆಮ್ಮಾರಿ ಆಗ ತಾನೇ ಸ್ವಲ್ಪ ತಣ್ಣಗಾಗಿತ್ತು. ಹೀಗಾಗಿ ಆಗಷ್ಟೇ ಕಾಲೇಜ್ ಓಪನ್ ಆಗಿದ್ರಿಂದ ನನ್ನಿಂದ ಧಾರಾವಾಹಿಗೆ ತೊಂದರೆಯಾಗಬಹುದು ಮತ್ತು ನನ್ನ ವಿದ್ಯಾಭ್ಯಾಸಕ್ಕೂ ಕಷ್ಟ ಆಗಬಹುದು ಅಂತ ನನ್ನ ನರಸಿ ಬಂದ ಉತ್ತಮ ಅವಕಾಶವನ್ನ ಮೊದಲು ನಿರಾಕರಿಸ್ತಾರೆ. ಆದ್ರೆ ಹೆಮ್ಮಾರಿ ಕೊರೋನಾ ಮೂರನೇ ಅಲೆ ಶುರುವಾಗಿದ್ದರಿಂದ ಫುಲ್ ಆನ್ಲೈನ್ ತರಗತಿ ಶುರುವಾಯಿತು. ಆನ್ಲೈನ್ ತರಗತಿಯಾಗಿದ್ರಿಂದ ನಟನೆ ಮತ್ತು ಓದನ್ನ ಬ್ಯಾಲೆನ್ಸ್ ಮಾಡಬಹುದು ಅಂತ ಧೈರ್ಯ ಮಾಡಿ ಸಂಜನಾ ಆರೂರು ಜಗದೀಶ್ಗೆ ಕರೆ ಮಾಡಿ ಓಕೆ ಅಂತಾರೆ. ಅವತ್ತೇನಾದ್ರೂ ಹಿಂದೆ ಮುಂದೆ ನೋಡಿದ್ರೆ ಇವತ್ತು ಸಂಜನಾ ನಟಿಸ್ತಿರೋ ಸ್ನೇಹ ಪಾತ್ರ ಇನ್ಯಾರದ್ದೋ ಪಾಲಾಗ್ತಿತ್ತು. ಒಂದೊಳ್ಳೆ ಅವಕಾಶವನ್ನ ಕಳೆದುಕೊಳ್ತಾ ಇದ್ರು. ಸ್ನೇಹ ಅನ್ನೋ ಪಾತ್ರ ಸದ್ಯಕ್ಕಂತೂ ತುಂಬಾನೇ ಫೇಮಸ್ ಆಗಿದೆ. ಹಳ್ಳಿ ಜನರಂತೂ ಇದ್ರೆ ನಿನ್ನಂತ ಹೆಣ್ಮಗಳು ಇರಬೇಕು ಅಂತ ತುಂಬಾ ಜನ ಹೇಳಿದ್ದಾರಂತೆ. ಅದರಲ್ಲೂ ಹಿರಿಯ ಕಲಾವಿದೆ ಉಮಾಶ್ರೀ ಜೊತೆ ನಟಿಸುವಂತ ಸೌಭಾಗ್ಯ ಸಿಕ್ಕಿದ್ದೇ ಪುಣ್ಯ. ಇಂಥ ಮಹಾನಟಿ ಜೊತೆ ನಟಿಸ್ತಿದ್ರೆ ನಟನಾ ವಿಶ್ವವಿದ್ಯಾಲಯದಲ್ಲೇ ಕಲಿತಂತೆ. ಆತ್ಮೀಯರೇ, ಇಲ್ಲೊಂದು ವಿಷಯ ಹೇಳೋದು ಮರೆತ್ವಿ. ನಟಿ ಸಂಜನಾ ಕಿರುತೆರೆಗೆ ಬರೋದಿಕ್ಕೂ ಮೊದಲೇ ಸಿನಿಮಾಗಳಲ್ಲಿ ನಟಿಯಾಗಿ ಮಿಂಚಿದವರು. ಕೋವಿಡ್ ಶುರುವಾಗೋದಿಕ್ಕೂ ಮೊದಲು Radha searching, Ramana missing, non veg ಎಂಬ ಎರಡು ಕನ್ನಡ ಸಿನಿಮಾಗಳಲ್ಲಿ ನಟಿಸಿದ್ರು.
ಲಾಕ್ಡೌನ್ನಿಂದಾಗಿ ಸಿನಿಮಾ ಬಿಡುಗಡೆಯಾಗಿರ್ಲಿಲ್ಲ. ಆಮೇಲೆ ಸಿನಿಮಾ ರಿಲೀಸ್ ಆದ್ವು ಬಿಡಿ. ಆದ್ರೆ ಸಿನಿಮಾ ರಿಲೀಸ್ಗೂ ಮೊದಲೇ ಧಾರಾವಾಹಿಯಿಂದಲೂ ಅವಕಾಶ ಬಂತು. ಇದಲ್ಲದೆ ಸಂಜನಾಗೆ ನಟನೆ ಮೇಲೆ ವಿಶೇಷ ಒಲವು, ಅಪಾರ ಆಸಕ್ತಿ ಇರೋದ್ರಿಂದ ಕಿರುತೆರೆ ಕ್ಷೇತ್ರವನ್ನ ಆಯ್ಕೆ ಮಾಡ್ಕೊಂಡ್ರು. ಸಿನಿಮಾ ಮತ್ತು ಕಿರುತೆರೆ ಎರಡನ್ನೂ ಬ್ಯಾಲೆನ್ಸ್ ಮಾಡಬಹುದು ಅಂತ ಧಾರಾವಾಹಿ ಲೋಕಕ್ಕೆ ಕಾಲಿಟ್ಟವರು ಮತ್ತೆ ಸಿನಿಮಾ ಕಡೆ ಹೋಗಲೇ ಇಲ್ಲ, ಕಿರುತೆರೆಯಲ್ಲೇ ಬ್ಯುಸಿಯಾಗ್ಬಿಟ್ರು. ಆತ್ಮೀಯರೇ, ನಟಿ ಸಂಜನಾಗೆ ನಟನೆ ಅನ್ನೋದು ಫ್ಯಾಷನ್, ಓದು ದೊಡ್ಡ ಕನಸು. ನಟಿ ಸಂಜನಾ ರ್ಯಾಂಕ್ ಸ್ಟೂಡೆಂಟ್ ಅಂತೆ. ಚಿಕ್ಕ ವಯಸ್ಸಿನಿಂದಲೂ ಎಲ್ಲ ಕ್ಲಾಸ್ನಲ್ಲೂ ಫಸ್ಟ್ ಕ್ಲಾಸ್ ಸ್ಟೂಡೆಂಟ್ ಇವರು. ಓದಿನ ಜೊತೆ ಜೊತೆಗೆ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲೂ ಹೆಚ್ಚಾಗಿ ಭಾಗವಹಿಸ್ತಾ ಇದ್ದಿದ್ರಿಂದ ನಟನೆ ಕಡೆ ಹೆಚ್ಚಿನ ಒಲವು ಮೂಡ್ತು. ಕಾಲೇಜು ದಿನಗಳಲ್ಲೇ ಅಂತಾರಾಜ್ಯ ಶಾಲಾ ಕಾಲೇಜು ಸ್ಪರ್ಧೆಗಳಲ್ಲಿ ಭಾಗವಹಿಸ್ತಾ ಇದ್ರು. ನೃತ್ಯ, ನಾಟಕ, ಏಕಪಾತ್ರಾಭಿನಯ ಮಾಡೋದ್ರಲ್ಲಿ ಎತ್ತಿದ ಕೈ. ಈ ಸಮಯದಲ್ಲಿ ನಟಿ ಸಂಜನಾ ಮಾಡಿದ್ದ ದ್ರೌಪದಿಯ ಪಾತ್ರಕ್ಕೆ ಅಪಾರ ಮೆಚ್ಚುಗೆ ವ್ಯಕ್ತವಾಯಿತು. ಇದರಿಂದಲೇ ಇವರಿಗೆ ನಟನೆ ಮೇಲೆ ಆಸಕ್ತಿ ಹೆಚ್ಚಾಯಿತು. ನಟಿಯಾಗ್ಲೇಬೇಕು ಅಂದ್ಕೊಂಡ್ರು. ಆದ್ರೆ ಚೆನ್ನಾಗಿ ಓದ್ತಾ ಇದ್ದ ಕಾರಣ ಡಾಕ್ಟರ್ ಅಥವಾ ಇಂಜಿನಿಯರ್ ಮಾಡಿಸ್ಬೇಕೆಂಬ ಕನಸು ಮನೆಯವರದಾಗಿತ್ತು. ಅದಕ್ಕಾಗಿ ಓದಿನ ಕಡೆ ಗಮನ ಹರಿಸಲೇಬೇಕಾಯಿತು. ಈಗ ಇಂಜಿನಿಯರಿಂಗ್ ಮುಗಿಸಿರೋ ಸಂಜನಾ ನಟನೆಯಲ್ಲೇ ಬ್ಯುಸಿಯಾಗಿದ್ದಾರೆ. ಅದೃಷ್ಟ ಅನ್ನೋದು ಇದ್ರೆ ಹೇಗೆಲ್ಲ ಕರ್ಕೊಂಡು ಹೋಗುತ್ತೆ ಅನ್ನೋದಕ್ಕೆ ಸಂಜನಾ ಅವರೇ ಬೆಸ್ಟ್ ಎಕ್ಸಾಂಪಲ್. ನಟನೆ ಬೇಡ ಅಂದ್ಕೊಂಡ್ರು, ಡಾಕ್ಟರ್ ಅಥವಾ ಇಂಜಿನಿಯರ್ ಆಗಬೇಕು ಅಂತ ಕನಸು ಕಂಡ್ರು. ಕೊರೋನಾ ಅನ್ನೋ ಹೆಮ್ಮಾರಿ ಯಾರಿಗ್ ಒಳ್ಳೇದ್ ಮಾಡ್ತೋ ಇಲ್ವೋ, ಇವ್ರಿಗ್ ಮಾತ್ರ ಬದುಕಿನ ದಾರಿಯನ್ನೇ ಬದಲಿಸ್ತು. ಕೊರೋನಾ ಮೂರನೇ ಅಲೆ ಬಾರದೇ ಇದ್ದಿದ್ರೆ ನಟಿ ಸಂಜನಾ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಗೆ ಒಪ್ಕೊಳ್ಳೋದು ಅನುಮಾನವೇ ಇತ್ತು. ಎಲ್ಲವೂ ಋಣಾನುಬಂಧ ಅಲ್ವಾ? ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.